ಎಲ್ಲರಿಗೂ ನಮಸ್ತೆ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಕಾಗೆ ವಾಸಿಸುತ್ತಿತ್ತು. ಕಾಗೆಯು ಕಾಡಿನಲ್ಲಿ ಆಹಾರ ಹುಡುಕುತ್ತಿರುವಾಗ ಅದು ಒಂದು ಜಿಂಕೆಯನ್ನು ನೋಡಿತು. ಕಾಗೆಯು ಬಹಳ ಬುದ್ಧಿವಂತನಾಗಿತ್ತು. ಕಾಗೆಯು ಮರದ ಮೇಲೆ ಕುಳಿತು ಜಿಂಕೆಯೊಂದಿಗೆ ಮಾತನಾಡಲು ಪ್ರಾರಂಭಿಸಿತು.
ಸಹೋದರ ಜಿಂಕೆ, ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೇನೆ, ಆದರೆ ನೀವು ಏಕೆ ಕೇಳುತ್ತಿದ್ದೀರಿ?
ನಾನು ನಿನ್ನನ್ನು ತುಂಬಾ ದಿನಗಳಿಂದ ನೋಡುತ್ತಿದ್ದೇನೆ. ನನಗೆ ನೀನು ತುಂಬಾ ಇಷ್ಟವಾಗಿದ್ದೀಯ. ಆದ್ದರಿಂದ ನೀನು ನನ್ನ ಸ್ನೇಹಿತನಾಗುವೆಯಾ?
ಆಯಿತು, ನಾನು ಖಂಡಿತವಾಗಿಯೂ ನಿನ್ನೊಂದಿಗೆ ಸ್ನೇಹ ಬೆಳೆಸುತ್ತೇನೆ. ಬನ್ನಿ, ನನ್ನ ಬೆನ್ನಿನ ಮೇಲೆ ಕುಳಿತುಕೊಳ್ಳಿ. ನಾನು ನಿನ್ನನ್ನು ತಿರುಗಿಸಲು ಪ್ರಾರಂಭಿಸುತ್ತೇನೆ. ಕಾಗೆಯು ಜಿಂಕೆಯ ಹಿಂಭಾಗದಲ್ಲಿ ಕುಳಿತುಕೊಳ್ಳುತ್ತದೆ. ಜಿಂಕೆ ವೇಗವಾಗಿ ಓಡಲು ಪ್ರಾರಂಭಿಸುತ್ತದೆ. ಕಾಗೆ ಅದನ್ನು ತುಂಬ ಆನಂದಿಸುತ್ತದೆ.
ಸಹೋದರ, ನಾನು ಹಾರುವುದನ್ನು ತುಂಬಾ ಆನಂದಿಸುತ್ತೇನೆ. ಆದರೆ ನೆಲದ ಮೇಲೆ ಓಡುವುದರಿಂದ ವಿಭಿನ್ನ ಮಜಾ ಸಿಗುತ್ತದೆ.
ಆ ದಿನದಿಂದ ಜಿಂಕೆಯು ದಿನವಿಡೀ ಕಾಗೆಯನ್ನು ತನ್ನ ಬೆನ್ನ ಮೇಲೆ ಹಾಕಿಕೊಂಡು ತಿರುಗಾಡಿಕೊಂಡಿತು. ನಂತರ ಇಬ್ಬರು ಒಂದೇ ಮರದ ಕೆಳಗೆ ಬಂದು ಕುಳಿತುಕೊಳ್ಳುತ್ತಿದ್ದರು. ಸಂಜೆ ಜಿಂಕೆ ತನ್ನ ಹಿಂಡಿಗೆ ಹಿಂತಿರುಗುತ್ತಿತ್ತು. ಒಂದು ದಿನ ಜಿಂಕೆ ತನ್ನ ಹಿಂಡಿಗೆ ಹಿಂತಿರುಗುತ್ತಿರುವಾಗ ಒಂದು ನರಿ ಜಿಂಕೆಯನ್ನು ನೋಡುತ್ತದೆ. ನರಿಯು ಬಾಯಲ್ಲಿ ನೀರೂರುತ್ತದೆ. ನರಿಯು ಮನಸ್ಸಿನಲ್ಲಿ ಯೋಚಿಸುತ್ತದೆ.
ನನಗೆ ಈ ಜಿಂಕೆ ತಿನ್ನಲು ಸಿಕ್ಕರೆ ನನ್ನ ಇಡೀ ಕುಟುಂಬ ಅದನ್ನು ದಿನಗಟ್ಟಲೆ ತಿನ್ನುತ್ತಲೇ ಇರಬಹುದು. ಮತ್ತು ನನಗೆ ಸದ್ಯಕ್ಕೆ ಬೇಟೆಯಾಡಬೇಕೆಂದಿಲ್ಲ. ಆದರೆ ನಾನು ಅದನ್ನು ಹೇಗೆ ಬೇಟೆಯಾಡಲಿ? ಜಿಂಕೆ ತುಂಬಾ ವೇಗವಾಗಿರುತ್ತದೆ ಮತ್ತು ಬೇಗನೆ ಓಡಿ ಹೋಗುತ್ತದೆ.
ಎಂದು ಯೋಚಿಸುತ್ತದೆ. ಮರುದಿನ ನರಿ ಜಿಂಕೆಯೊಂದಿಗೆ ಹೇಗಾದರೂ ಸ್ನೇಹ ಬೆಳೆಸಲು ಒಂದು ಉಪಾಯವನ್ನು ಹುಡುಕುತ್ತದೆ. ಜಿಂಕೆ ಕಾಗೆಯನ್ನು ಎದುರುಗೊಳ್ಳಲು ಹೋಗುತ್ತಿದೆ. ದಾರಿಯಲ್ಲಿ ನರಿ ಜಿಂಕೆಯನ್ನು ತಡೆಯುತ್ತದೆ. ಮೊದಲು ಜಿಂಕೆ ಹೆದರುತ್ತದೆ.
ಭಯಪಡಬೇಡ ಸಹೋದರ, ನಾನು ನಿನ್ನೊಂದಿಗೆ ಸ್ನೇಹಿತನಾಗಲು ಬಯಸುತ್ತೇನೆ.
ಇಲ್ಲ ಸಹೋದರ, ನಾವು ನಿಮ್ಮೊಂದಿಗೆ ಎಂದಿಗೂ ಸ್ನೇಹಿತರಾಗಲು ಸಾಧ್ಯವಿಲ್ಲ. ನೀವು ನಮ್ಮ ಶತ್ರು, ನೀವು ನಮ್ಮ ಭಕ್ಷಕ. ಅವಕಾಶ ಸಿಕ್ಕ ತಕ್ಷಣ ನಮ್ಮನ್ನು ಬಲಿಪಶು ಮಾಡುತ್ತೀರಿ.
ಇಲ್ಲ ಸಹೋದರ, ನಾನು ಹಾಗೆ ಮಾಡುವುದಿಲ್ಲ. ನಾನು ನಿಮಗೆ ಎಂದಿಗೂ ದ್ರೋಹ ಮಾಡುವುದಿಲ್ಲ. ನನ್ನನ್ನು ನಂಬು.
ಅಷ್ಟೊತ್ತಿಗೆ ಕಾಗೆಯು ಅವರು ಇರುವಂತಹ ಸ್ಥಳಕ್ಕೆ ಬಂದು ತಲುಪುತ್ತದೆ.
ಈ ಜಿಂಕೆ ಸಹೋದರನೇ, ನೀನು ಇಂದು ನಿನ್ನೊಂದಿಗೆ ಯಾರನ್ನು ಕರೆತಂದಿರುವೆ?
ಈ ನರಿ ನನ್ನೊಂದಿಗೆ ಸ್ನೇಹಿತರಾಗಲು ಬಯಸುತ್ತಿದೆ.
ನಾವು ಶತ್ರುವಿನೊಂದಿಗೆ ಎಂದಿಗೂ ಸ್ನೇಹವನ್ನು ಬೆಳೆಸಬಾರದು. ಅಂತಹ ತಪ್ಪನ್ನು ಎಂದಿಗೂ ಮಾಡಬಾರದು.
ಸಹೋದರ, ನಾನು ನಿಮ್ಮೊಂದಿಗೆ ಉತ್ತಮವಾದ ಸ್ನೇಹ ಮಾಡಲು ಬಯಸುತ್ತೇನೆ. ನಾನು ಇತರ ನರಿಗಳಂತಲ್ಲ. ಅದಕ್ಕಾಗಿಯೇ ನನ್ನನ್ನು ತಮ್ಮ ಹಿಂಡಿನಿಂದ ಹೊರಹಾಕಿದ್ದಾರೆ. ಈಗ ನಾನು ನನ್ನ ಜೀವನದುದ್ದಕ್ಕೂ ಒಬ್ಬಂಟಿಯಾಗಿರಬೇಕಾಗುತ್ತದೆ. ನನಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಹಾಗಿದ್ದಲ್ಲಿ ನಾನು ನಿಮ್ಮೊಂದಿಗೆ ಸ್ನೇಹಿತನಾಗುತ್ತೇನೆ. ಇದನ್ನು ಕೇಳಿ ನರಿಗೆ ತುಂಬ ಸಂತೋಷವಾಗುತ್ತದೆ. ತುಪ್ಪ ಜಾರಿ ರೊಟ್ಟಿಗೆ ಬಿತ್ತು ಎಂದು ಭಾವಿಸುತ್ತದೆ. ಒಂದು ದಿನ ನರಿ ಜಿಂಕೆಗೆ ಹೇಳುತ್ತದೆ,
ಸಹೋದರ, ನೀವು ಈ ಒಣ ಹುಲ್ಲನ್ನು ತಿನ್ನುತ್ತಿದ್ದೀರಾ? ನನ್ನೊಂದಿಗೆ ಬನ್ನಿ. ಹತ್ತಿರದಲ್ಲಿ ತಾಜಾ ಬೆಳೆಗಳು ಹೊಲೆಗಳಲ್ಲಿವೆ. ಅಲ್ಲಿ ನೀವು ಹಸಿರು ಹುಲ್ಲುಗಳನ್ನು ತಿನ್ನಬಹುದು.
ಇಲ್ಲ ಅಣ್ಣ, ಇಲ್ಲಿ ಚೆನ್ನಾಗಿದೆ. ಕೆಲವೇ ದಿನಗಳಲ್ಲಿ ಹೊಸ ಹಸಿರು ಹುಲ್ಲು ಕಾಣಿಸುತ್ತದೆ.
ಅಲ್ಲಿ ಇಲ್ಲಿ ಇರುವಂತಹ ಹುಲ್ಲುಗಳಿಗಿಂತ ತುಂಬಾ ಹಚ್ಚ ಹಸಿರಾದ ಹುಲ್ಲುಗಳಿವೆ. ಒಮ್ಮೆ ನನ್ನೊಂದಿಗೆ ಬನ್ನಿ.
ಜಿಂಕೆ ನರಿಯ ಮಾತುಗಳಿಂದ ಪ್ರಭಾವಿತಗೊಂಡು ನರಿಯೊಂದಿಗೆ ಹೊರಟಿತು.
ಜಿಂಕೆ ಸಹೋದರ, ಎಷ್ಟು ಸಾಧ್ಯವೋ ಅಷ್ಟು ತಾಳ್ಮೆಯಿಂದಿರಿ ಮತ್ತು ಬೇರೆ ಕಡೆಗೆ ಹೋಗಬೇಡಿ.
ಆದರೆ ಜಿಂಕೆ ಒಪ್ಪದೆ ನರಿಯೊಂದಿಗೆ ಹೊರಟು ಹೋಗುತ್ತದೆ.
ನೋಡು ಸಹೋದರ, ನಾನು ನಿಮಗೆ ಹೇಳಿದ್ದೆಲ್ಲವೇ? ನೋಡಿ ಅಲ್ಲಿ ಹಚ್ಚ ಹಸುರಿನ ಗದ್ದೆ. ಈಗ ನೀವು ನಿಮಗೆ ಇಷ್ಟ ಬಂದಷ್ಟು ತಿನ್ನಬಹುದು. ಹೋಗಿ ಸಂತೋಷದಿಂದ ತಿನ್ನಿರಿ.
ಜಿಂಕೆ ಹುಲ್ಲು ತಿನ್ನಲು ಬೇಗನೆ ಹೊಲವನ್ನು ತಲುಪುತ್ತದೆ. ಸ್ವಲ್ಪ ಹೊತ್ತಿನಲ್ಲಿ ಹೊಟ್ಟೆ ತುಂಬುತ್ತದೆ. ಇಡೀ ದಿನ ಹೊಲದಲ್ಲಿ ಹುಲ್ಲು ತಿಂದು ಜಿಂಕೆಯು ನರಿಯೊಂದಿಗೆ ಕಾಗೆಯ ಬಳಿಗೆ ಹಿಂತಿರುಗುತ್ತದೆ. ಹೀಗೆ ಹಲವು ದಿನಗಳ ಕಾಲ ಹೊಲದಲ್ಲಿ ಹುಲ್ಲು ತಿನ್ನುತ್ತಲೇ ಇರುತ್ತದೆ. ಇಲ್ಲಿ ಜಮೀನಿನ ರೈತ ತೀವ್ರ ಚಿಂತಾಕ್ರಾಂತನಾಗುತ್ತಾನೆ. ಒಂದು ದಿನ ಅವನು ಹೊಲದಲ್ಲಿ ಬಲೆ ಹಾಕುತ್ತಾನೆ. ಜಿಂಕೆ ಹುಲ್ಲು ತಿನ್ನಲು ಹೋದ ತಕ್ಷಣ ಬಲೆಗೆ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಹೇ ನರಿ ಸಹೋದರ, ನನ್ನನ್ನು ರಕ್ಷಿಸು, ನಾನು ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಜಿಂಕೆಯನ್ನು ನೋಡಿದ ನರಿ ಯೋಚಿಸುತ್ತದೆ.
ಜಿಂಕೆ ಇಲ್ಲಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನಾನು ರಾತ್ರಿ ದಾಳಿ ಮಾಡಿ ಸಾಯಿಸಿ ನಂತರ ಬಲೆ ಕತ್ತರಿಸಿ ಮನೆಗೆ ಕೊಂಡೋಗುತ್ತೇನೆ. ಇಂದು ನನ್ನ ಮಕ್ಕಳು ಜಿಂಕೆಯನ್ನು ತಿಂದು ಖುಷಿಪಡುತ್ತಾರೆ. ಸಹೋದರ ಜಿಂಕೆ, ನೀನು ಬಲೆಯಲ್ಲಿ ಹೇಗೆ ಸಿಕ್ಕಾಕಿಕೊಂಡೆ?
ಹೇ, ಈಗ ಮಾತನಾಡಬೇಡ, ಬೇಗ ಈ ಬಲೆ ಕತ್ತರಿಸು. ಹೊಲದ ಯಜಮಾನ ಬಂದರೆ ನನ್ನನ್ನು ಸಾಯಿಸುತ್ತಾನೆ.
ಆದರೆ ಸಹೋದರ, ನಾನು ಬಹಳ ದಿನಗಳಿಂದ ಬೇಟೆಯಾಡಲಿಲ್ಲ. ಆದ್ದರಿಂದ ನನ್ನ ಹಲ್ಲುಗಳು ಹರಿತವಾಗಿಲ್ಲ. ನಾನು ಈಗ ಹೋಗಿ ನನ್ನ ಹಲ್ಲುಗಳನ್ನು ಕಲ್ಲಿನ ಮೇಲೆ ಉಜ್ಜಿ ಚೂಪು ಮಾಡುತ್ತೇನೆ. ನಂತರ ನಾನು ಬೆಳಿಗ್ಗೆ ಬಂದು ನಿನ್ನನ್ನು ರಕ್ಷಿಸುತ್ತೇನೆ.
ಇದನ್ನು ಕೇಳಿದ ಜಿಂಕೆ ತುಂಬ ಕೋಪಗೊಂಡಿತು. ನರಿ ಅಲ್ಲಿಂದ ಸ್ವಲ್ಪ ದೂರ ಹೋಗಿ ಪೊದೆಯ ಹಿಂದೆ ಅಡಗಿಕೊಂಡು ರಾತ್ರಿಯಾಗುವುದನ್ನು ಕಾಯುತ್ತಿತ್ತು. ಆದರೆ ಕಾಗೆಯು ಜಿಂಕೆಗಾಗಿ ಕಾಯುತ್ತಿತ್ತು. ಆದರೆ ಜಿಂಕೆ ಬರದಿದ್ದಾಗ ಹುಡುಕಿಕೊಂಡು ಹೋಯಿತು. ಜಿಂಕೆಯು ಬಲೆಗೆ ಸಿಕ್ಕಿ ಹಾಕಿಕೊಳ್ಳುವುದನ್ನು ಕಾಗೆ ನೋಡಿತು.
ಜಿಂಕೆ ಸಹೋದರ, ನಾನು ಇಲ್ಲಿಗೆ ಬರುವುದನ್ನು ತಡೆದಿದ್ದೆ, ಆದರೆ ನೀನು ಕೇಳಲಿಲ್ಲ. ಎಲ್ಲಿ ನಿನ್ನ ಸ್ನೇಹಿತ?
ಅವನ ಹೆಸರು ಎತ್ತಬೇಡ. ದಯಮಾಡಿ ನೀನು ಈ ಬಲೆಯನ್ನು ಕತ್ತರಿಸುವೆಯಾ?
ಸಹೋದರ, ನನ್ನ ಕೊಕ್ಕು ಈ ಬಲೆಯನ್ನು ಕತ್ತರಿಸಲು ಸಾಧ್ಯವಿಲ್ಲ. ನೀನು ಒಂದು ಕೆಲಸ ಮಾಡು. ರೈತ ಬರುವಾಗ ಉಸಿರು ಬಿಗಿ ಹಿಡಿದು ಸತ್ತಂತೆ ನಾಟಕವಾಡು.
ಯಾವಾಗಲೂ ಬೆಳಿಗ್ಗೆ ಬರುವ ರೈತನು ಅವತ್ತು ಸಂಜೆಯೇ ಬಂದ. ಬಂದು ನೋಡಿದರೆ ಜಿಂಕೆಯು ಸತ್ತು ಬಿದ್ದಿದೆ. ರೈತನು ಬಲೆಯನ್ನು ಬಿಡಿಸಿದ. ಆಗ ಕಾಗೆ ಜೋರಾಗಿ ಕೂಗಿತು. ಆಗ ಜಿಂಕೆಯು ಓಡಿತು.
ರೈತನು ಕೋಪದಿಂದ ಒಂದು ಕೋಲನ್ನು ಎಸೆದನು. ಕೋಲು ಹೋಗಿ ನರಿಯ ತಲೆಗೆ ಬಡಿಯುತ್ತದೆ ಮತ್ತು ನರಿಯು ಅಲ್ಲಿಯೇ ಸತ್ತು ಹೋಗುತ್ತದೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ನಾವು ಯಾವತ್ತೂ ಶತ್ರುಗಳನ್ನು ಕಣ್ಣು ಮುಚ್ಚಿ ನಂಬಬಾರದು ಎಂದು. ಧನ್ಯವಾದಗಳು. ಹಾಗೆ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.